ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರೀ ನಿನ್ನೆ ವ್ಲಾಗನ್ನ ಹಾಕಿದ್ನೆ ನೋಡ್ರಿ, ನಮ್ಮ ಊರಿಗೆ ಹೊಂಟಿದ್ವಲ್ಲ ಅದ್ರದ್ದು ಕಂಟಿನ್ಯೂ ವ್ಲಾಗನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ಬೋದು, ಚಿತ್ರದುರ್ಗದ ಹತ್ತತ್ರ ಅದೀವಿ ನಾವು ಆಲ್ರೆಡಿ. ಇಲ್ಲಿಂದ ನಮ್ಮದು ಕಂಟಿನ್ಯೂ ಜರ್ನಿ ಹೆಂಗಿತ್ತು ಅಂತ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿನ್ನೆ ತುಂಬ ಜನ ನನಗೆ ಹ್ಯಾಪಿ ಜರ್ನಿ ಅಂತ, ಸೇಫ್ ಆ್ಯಂಡ್ ಹ್ಯಾಪಿ ಜರ್ನಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರಿ. ತುಂಬ ಜನ ಕಮೆಂಟ್ ಮಾಡಿದ್ರಿ. ಎಲ್ಲರಿಗೂ ತುಂಬ ತುಂಬ thanks friends. ಹೀಗೆ ಇರಲಿ ನಿಮ್ಮ ಸಪೋರ್ಟು, ಆಶೀರ್ವಾದ, ಹರಕೆ ಅಂತ ಕೇಳ್ಕೊತೀನಿ. ನೋಡಿರಿ, ಈಗ ಚಿತ್ರದುರ್ಗದ ಹತ್ತಿರ ಇದ್ದೀವಿ. ಫ್ಯಾನ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೋಡಿರಿ. ಚಿತ್ರದುರ್ಗದ ಕಲ್ಲಿನ ಕೋಟೆ ಅಂತ ಹೇಳ್ಬಿಟ್ಟು ಸಾಂಗ್ ಐತೆ ನೋಡ್ರಿ. ಹಿಸ್ಟಾರಿಕಲ್ ಪ್ಲೇಸ್ ಅಂತಲೇ ಹೇಳ್ಬೋದು ಚಿತ್ರದುರ್ಗ ಕಲ್ಲಿನ ಕೋಟೆ. ಅಲ್ಲಿ ಸಿಟಿ ಒಳಗೆ ಹಾಸಿ ಹೋಗೋದಿಲ್ಲ ನಾವು. ನಾವು ಹೋಗೋದು ಹೈವೇ ರೋಡಲ್ಲಿ ಹೋಗ್ತೀವಿ ನೋಡ್ರಿ. ಹಾಗಾಗಿ ಸಿಟಿ ಪಕ್ಕಕ್ಕಿರುತ್ತೆ, ಹೈವೇ ರೋಡು ಈ ಸೈಡ್ ಇರುತ್ತಲ್ಲ, ಹಾಗಾಗಿ ನಮಗೆ ಕಾಣೋದು ಬರೀ ರೋಡು, ಆಮೇಲೆ ಆ ಕಡೆ ಈ ಕಡೆ ನೇಚರ್ ಈ ಥರ ಇರುತ್ತೆ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ವಿಡಿಯೋನ ಜಾಸ್ತಿ ಎಡಿಟ್ ಮಾಡೋಕೆ ಟೈಮ್ ಇಲ್ಲ, ಹಾಗಾಗಿ ನಿನ್ನೆ ಮೊನ್ನೆ ಒಂದು ವಿಡಿಯೋ ಹಾಕಲೇ ಇಲ್ಲ. ಯಾಕಂದ್ರೆ ನೆಟ್ವರ್ಕ್ ಫುಲ್ ಸ್ಲೋ ಐತಿ ಫ್ರೆಂಡ್ಸ್. ಇಲ್ಲಿ ನೆಟ್ವರ್ಕೇ ಇಲ್ಲ ನಮ್ಮ ಮನೆ, ನಮ್ಮ ಅವ್ವನ ಮನ್ಯಾಗ. ಹೊರಗೆ ಹೋಗ್ಬೇಕು, ಹೊರಗೆ ಹೋಗಿ ನಿಂತ್ರೂ ಎಷ್ಟೊಂದು ಟೈಮ್ ತೊಗೊತೈತಿ. ಹಾಗಾಗಿ ನಾನು ಅಪ್ಲೋಡ್ಗೆ ಹಾಕಿ ಬಿಟ್ಟಿದ್ದೆ. ಅವತ್ತು ಸಾಯಂಕಾಲ ಒಮ್ಮಕ್ಳೆ 9 ಗಂಟೆ ಹಿಂಗೆ ಅಪ್ಲೋಡ್ ಆಯಿತು ವಿಡಿಯೋ. 4K ಬೇರೆ ಹಾಕ್ತೀನಲ್ಲ, ಒಂದು 3 ಅವರ್ ಬೇಕು. ಚೆನ್ನಾಗಿ ನಮ್ಮ ಬೆಂಗಳೂರೊಳಗೆ ಫುಲ್ ನೆಟ್ವರ್ಕ್ ಸ್ಪೀಡ್ ಇರುತ್ತೆ, ಆದ್ರೂ ಒಂದು 3 ಅವರ್ ಬೇಕಾ ಬೇಕು ಅದಕ್ಕೆ ಅಪ್ಲೋಡ್ ಆಗಕ್ಕೆ. ಬಟ್ ಇಲ್ಲಂತೂ ಫುಲ್ ಸ್ಲೋ ಐತಿ, ಹಾಗಾಗಿ ಇಡೀ ದಿನವೂ ತೊಗೊತೈತಿ. ಅದಕ್ಕೆ ಮೊನ್ನೆ ಹಾಕ್ಲಾಕ ಹೋಗಲಿಲ್ಲ. ನಿನ್ನೆ ಹೆಂಗೋ ಒಂದು ಮಾಡಿ ನಿನ್ನೆ ವಿಡಿಯೋ ಹಾಕಿದೆ. ಇವತ್ತೂ ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡ್ಕೊಳಕ್ಕೆ. ಪಬ್ಲಿಕ್ ಅಂದರೆ ವಿಡಿಯೋ ಅಪ್ಲೋಡ್ಗೆ ಹಾಕಿರ್ತೀನಿ. ಬೇಗ ಅಪ್ಲೋಡ್ ಆಯಿತು ಅಂದರೆ ಬೇಗನೆ ನಾನು ಪಬ್ಲಿಷ್ ಮಾಡ್ತೀನಿ. ಇಲ್ಲಪ್ಪ ಅಂದರೆ ಲೇಟ್ ಆಯಿತು ಅಂದರೆ ಸಾಯಂಕಾಲ ಅಥವಾ ರಾತ್ರಿಗೆ ಹಾಕಿರ್ತೀನಿ ನೋಡಿರಿ. ನೋಟಿಫಿಕೇಷನ್ ಬಂದಿಲ್ಲ ಅಂದರೆ, ಹೋಮ್ ಪೇಜಲ್ಲಿ ಬಂದಿಲ್ಲ ಅಂದರೆ ನನ್ನ ಚಾನೆಲ್ಗೆ ಹೋಗಿ ಚೆಕ್ ಮಾಡಿರಿ. ಕೆಲವೊಬ್ಬರು ಸರ್ಚ್ ಮಾಡಿನೂ ಕೂಡ ನೋಡ್ತಾರೆ, Shridevi Simple life ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ ನನ್ನ ವಿಡಿಯೋನೂ ಕೂಡ ನೋಡ್ತಾರೆ.
ಅವ್ರಿಗೆಲ್ಲ ತುಂಬ thanks ಗೊತ್ತಾಗುತ್ತಾ. ಹಾಗಾಗಿ ನೋಡಿರಿ, ಈಗ ನಾವು ಚಿತ್ರದುರ್ಗ ದಾಟಿ ಬರಾಕತ್ತೀವಿ. ಮಳೆ ಇಲ್ಲ ಅಂತ ಹೇಳಿಬಿಟ್ಟು ಗಾಡಿ ಹತ್ಕೊಂಡು ಹೊಂಟ್ವಿ. ಬಟ್ ಏನಂದರೆ ಈ ಕಡೆ ತುಮಕೂರು, ಬೆಂಗಳೂರು ಮತ್ತು ಚಿತ್ರದುರ್ಗ ಈ ಕಡೆ ಎಲ್ಲ ಫುಲ್ ಬಿಸಿಲು. ಅವತ್ತು ನಾವು ಹೋಗೋ ದಿವಸ ಬಿಸಿಲಿತ್ತು, ಹಿಂಗೆ ಇರಲಪ್ಪ ವಾತಾವರಣ ಅಂದ್ಕೊಂಡು ಹತ್ತಿದ್ವಿ ಗಾಡಿನ. ಚೆನ್ನಾಗಿ ಜರ್ನಿ ಚೆನ್ನಾಗಿ ಹೊಂಟ್ತು. ಲಾಸ್ಟಲ್ಲಿ ಎಲ್ಲಪ್ಪ ಅಂದರೆ ಹೊಸಪೇಟೆ ಹತ್ರ, ಹೊಸಪೇಟೆ ದಾಟಿ ಇದು ಹೈದ್ರಾಬಾದ್ ಅಂತೀನಿ ನೋಡ್ರಿ, ಮುನಿರಾಬಾದ್ ಹತ್ರ ನಮಗೆ ಮಳೆ ಸ್ಟಾರ್ಟ್ ಆಗಿಬಿಡ್ತು, ಜೋರಾಗಿ ಮಳೆ. ಈಗ ನಾವಿರೋದು ಹೊಸಪೇಟೆ ಹತ್ರ ಇದೀವಿ ನೋಡ್ರಿ. ಗಾಡಿ ಎಷ್ಟೊಂದು ಬರೀ ಟ್ರಕ್ ನೋಡಿದ್ರೇ ಭಯ ಆಗುತ್ತಪ್ಪ ದೇವ್ರೆ. ಯಾಕಂದ್ರೆ ಎಷ್ಟೊಂದು ಆಕ್ಸಿಡೆಂಟು ಈ ಥರ ಟ್ರಕ್ಕಿನಿಂದನ ಜಾಸ್ತಿ ಆಕ್ಸಿಡೆಂಟ್ ಆಗಿದ್ದಾವೆ ಹೈವೇಯಲ್ಲಿ ಈ ಥರ. ಅದಕ್ಕೆ ಭಯ. ಯಾಕಂದ್ರೆ ನೋಡಿದ್ರಲ್ಲ ಬಿಜಾಪುರದವರು ಪಾಪ ಬೆಳಿಗ್ಗೆ ಊರಿಗೆ ಹೊಂಟಿದ್ರು, ಅದೇ ಟೈಮಲ್ಲೇ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಇಡೀ ಫ್ಯಾಮ್ಲಿನೇ ಹೋಗ್ಬಿಡ್ತು ಅವತ್ತು. ಅದನ್ನೆಲ್ಲ ನೆನೆಸ್ಕೊಂಬಿಟ್ರೆ ನಂಗೆ ಭಯನೇ ಆಕೈತಿ. ಹಾಗಾಗಿ ಸ್ಲೋ ಆಗಿನ ಹೋಗ್ರಿ, ನಾವು ಲೇಟಾಗಿ ಹೋದ್ರೂ ಪರವಾಗಿಲ್ಲ ಅಂತ ಹೇಳ್ತೀನಿ ನಮ್ಮ ಮನೆಯವ್ರಿಗೆ.
ಹಿಡ್ಕ ವಿಪುಲ. ಪಾಪು ನೋಡ ಹೆಂಗಿದಾನ. ಬೇಡಪ್ಪ, ಗಾಡಿ ಆನ್ ಐತಿ. ಏ ವಿಪುಲ, ಇವ್ ಗಾಡಿ ಆನ್ ಐತಿ, ಹಿಡ್ಕೊ ಇವನ. ಓಡು ಓಡು ಓಡ. ಏ ಯಾಕ ಗಟ್ಟ ಗಿಡ್ಕೊ.
ದೇವ್ರ. ಯಕ್ಷಿ, ಏನು ಬರ್ಸಕತ್ತಿಯಪ್ಪ? ಆ ಯಕ್ಷಿ, ಅದನ್ನು ಹೊತ್ಕೊಂಬಂದಾರ ಆಟ ಆಡ್ಸಕ. ಮನ್ಯಾಗ ಆಡ್ತಾನ ನಾವು? ಆಮೇಲೆ ಮನ್ಯಾಗ ಆಡ್ತಾನ?
ಮನ್ಯಾಗೂ ಆಡ್ತಾನ.
ಹ್ಞೂ.
ಊರಿಗೆ ಹೋಗಲ್ಲ.
ಇಲ್ಲ, ಬರೇ ಇದ್ರಾಗ ಗಾಡ್ಯಾಗ.
ಬೆಂಗಳೂರು ಹೋಗ್ತಾ ಇದ್ದೆ, ಬೈಲ್ಸಂದ್ರಿಗೆ ಹೋಗ್ತಾ ಇದ್ದೆ ವಾಪಸ್.
ಹೋಗ್ತಾ ಇದೀವಲ್ಲ, ಒಟ್ಟಕ್ಕಿ ಬಸಮಜ್ಜಿ ಕಾಣ್ಬೇಕಾ
ಇನ್ನು ಸಂಜೆ ಮುಂದೆ ನಾವು ಅಲ್ಲಿ ಮುಟ್ಟೋದಂದ್ರೆ.
ಜೂಮ್ ಇನ್ ಮಾಡಿ ಜೂಮ್ ಔಟ್ ಮಾಡ್ಬೇಕಂದ್ರೆ ಚಂದ. ಹಾ, ಹಂಗೆ ಹಂಗ ಕೆಳಗೆ. ಹಾ, ಹಂಗೆ.
ಇವಾಗ ನಾವು ಟನಲ್ ಒಳಗಡೆ ಹೋಗ್ತಾ ಇರ್ತೀವಿ ಈಗ.
ಹಾ.
ಕನಾಲ್.
ವಿಜಯನಗರ ಜಿಲ್ಲೆ ಸುಸ್ವಾಗತ.
ವಿಜಯನಗರ ಜಿಲ್ಲೆಗೆ ಸುಸ್ವಾಗತ. ಜೂಮ್ ಇನ್ ಮಾಡ. ಹಾ.
ವಾವ್! ವಾವ್! ಯೋ, ಎತ್ತು ಎತ್ತು ಬಂದು.
ಕಾಲ ಬರುತ್ತೆ ಭೂಮಿ ಕೆಳಗಡೆ ರೂಟ್ ಮಾಡೋಕೆ.
ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಮುನಿರಾಬಾದ್ ಅಂದರೆ ಹುಲಿಗೆಮ್ಮನ ದೇವಸ್ಥಾನಕ್ಕೆ ಬಂದೀವಿ. ಹೊಸಪೇಟೆ ದಾಟಿ ಆಲ್ರೆಡಿ ಈಗ ನಾವು ಮುನಿರಾಬಾದ್ ಬಂದೀವಿ. ಮುನಿರಾಬಾದ್ ಅಂದ್ರೆ ನಮ್ಗೆ ಭಾಳ ಖುಷಿ ಕೊಡುತ್ತೆ, ಯಾಕಂದ್ರೆ ನನ್ನ B.Ed ಇಲ್ಲೇ ಆಗಿರೋದು ಮುನಿರಾಬಾದ್ ಒಳಗೆ. ನಮ್ಮ ತಂಗಿ ಕುಂತಾಳ ಇಲ್ಲೇ ಮೂಗು ಮುಚ್ಕೊಂಡು ವಾಸನೆ. ಹುಲಿಗೆಮ್ಮನ ದೇವಸ್ಥಾನ ಇಲ್ಲೇ ಇರೋದು ಫ್ರೆಂಡ್ಸ್. ನನ್ನ B.Ed ಆಗಿರೋದನ್ನ ಇಲ್ಲೇ.
ಸುಮ್ಮನಿರಪ್ಪ ಸುಮ್.
ಹಂಗಾಗಿ ನಮ್ಮ ಕಾಲೇಜ್ ಮುಂದೆ, ನಮ್ಮ ಕಾಲೇಜ್ ಒಳಗಿರುತ್ತೆ, ಬಟ್ ಗೇಟ್ ಇಲ್ಲೇ ರೋಡಲ್ಲೇ ಬರುತ್ತದು. ಇಲ್ಲೇ ಅಷ್ಟು ಹೋಗುತ್ತಾನ ಅಂತ ಅಂದೆ, ಇಲ್ಲ ಅದು ಮುಂದೆ ಬರುತ್ತಾ ಅಂದಾರ. ನೋಡೋಣ ಬಂದ್ರೆ.
ಇದೇ ತಾನೇ
ತುಂಬ
ಮುಂದೆಲ್ಲ ಹುಲ್ಗೆಮ್ಮ ಹೋಗೋ ದಾರಿ ಅದು.
ಹೊಲಿಗೆ
ಆ ಕಡೆ.
ಅದೇ ಅದೇ ಕಾಣ್ತಾ ಇದೆ.
ಈ ರೋಡ್ನಾಗ ಬರುತ್ತಾಳ್ರಿ ಅದು ನಮ್ಮ ಕಾಲೇಜಿಗೆ ಹೋಗೋ ಗೇಟ್. ನೋಡ್ಬೇಕಂದ್ರೆ ತೋರಿಸ್ತೀನಿ ನಾನು. ಶುಗರ್ ಫ್ಯಾಕ್ಟ್ರಿ ಅದೆಲ್ಲ ಇತ್ತಲ್ಲೇ, ಎಲ್ಲ ಕ್ಲೋಸ್ ಆಗಿದ್ವು ಅವಾಗ ಶುಗರ್ ಫ್ಯಾಕ್ಟ್ರಿ.
ಇದು ಹುಲಿಗೆಮ್ಮಗೆ ಹೋಗುತ್ತೆ.
ಎಲ್ಲಿ ಪ್ಯಾರ್ಲನ್ ಭಾಳ ಮಾರ್ತಾರೆ ಇಲ್ಲಿ.
ಬೇಕನ?
ಇದೆಲ್ಲ ನೋಡ್ರಿ, ಹುಲಿಗೆಮ್ಮನ ದೇವಸ್ಥಾನಕ್ಕೆ ಹೋಗೋ ರೋಡ್ ಇವೆಲ್ಲ.
ಅಲ್ಲೇ ಹೋಗಿ ಊಟ ಮಾಡೋಣ.
ಏ, ಒಂದು ಕೆಲಸ ಮಾಡ್ರಿ, ಒಬ್ರು ಊಟ ಮಾಡ್ರಿ, ಒಬ್ರು ಕರ್ಕೊರಿ. ಮೊಬೈಲ.
ಅವನಿಗೂ ಹೊಟ್ಟೆ ಹಸುತ್ತೆ.
ಹ್ಞೂ ಹಾಂ. ಏನದು?
ಅಣ್ಣ ಹಜಾರೆ ಅವನೇ ಹೊಡಿತೀನಿ ಬಿಡು.
ಫ್ರೆಂಡ್ಸ್, ನೋಡ್ರಿ, ಈಗ ನಾವು ಇಲ್ಲಿ ಊಟಕ್ಕೆ ಬಂದೀವಿ. ಇದೆಲ್ಲ ಹೈದ್ರಾಬಾದ್, ಮುನಿರಾಬಾದ್.
ಹೈದರಾಬಾದ್.
ಹೈದ್ರಾಬಾದ್ ಅನ್ನಕತ್ತೀನಿ ನಾವು, ಮುನಿರಾಬಾದ್ ಹುಲಿಗೆಮ್ಮನ ದೇವಸ್ಥಾನ. ಇಲ್ಲೇ ಊಟ ಮಾಡಕ್ ಬಂದೀವಿ.
ಸುಮ್ಮನೆ ಇರೋ ಅದು.
ಬೆಂಗಳೂರು ಥರನ ಐತ್ ನೋಡ್ ವಾತಾವರಣ.
ತಂಪು ವಾತಾವರಣ ಐತಿ. ಮಾಡಿದ್ರೆ ಚಂದ ಬರ್ತೈತಿ. ಓ ಯಕ್ಷಿ, ನೋಡೋದು ಒಂದು ಇದ್ ಬಿಟ್ರಿ ಏನು ಬೇಡ. ಹಾಂ, ಅವ ಏನು ಮಾಡಕತ್ತ ನಾನು?
ಅವ್ನು ಕೆಳಗಡೆ ಆಚೆ ಈಗ ಅವ್ನು ಓಡಾಡ್ಬೇಕು ಇಲ್ಲಿ.
ಹಾಂ.
ಇಲ್ಲ, ಏನಾದ್ರು ಮುಟ್ತಾ ಇರ್ತಾನೆ, ಏನಾದ್ರು ಇದ್ರೆ ಸುಮ್ಮನೆ ಇರುತ್ತೆ. ಆಮೇಲೆ ಫ್ರಿಜ್ ಓಪನ್ ಮಾಡ್ತಾ ಇದ್ದ ಅದು.
ಎಲ್ಲ ಓಪನ್ ಮಾಡ್ತಾನೆ ಕೈ ಬಿಟ್ರೆ. ರೀ, ನೀವು ಯಾರು ತಿನ್ರಿ, ತಿನ್ನ ನೋಡ್ ಮಾಡ್ರಿ, ಸಾಕಲ್ಲ?
ಹಾ, ಸಾಕು ಬಿಡು, ಬೇಕಂದ್ರೆ ಹಾಕೊಂತ.
ನಮ್ಮ ನವ್ಯಾಗ ಮೈದಾ ಹಿಟ್ಟಿಂದು ಇಷ್ಟ ಆಗಲ್ಲ. ಚೆನ್ನಾಗೈತಾ?
ಪಂಚ ಮೊಸರನ್ನ ನೋಡು.
ಬೇಳೆ ಥರ ಐತಿ.
ಮೊಸರನ್ನ.
ಇದು ಒಂದು ಹಿಂಗಿಡು,
ಡ್ರೈ ಫ್ರೂಟ್ ಹಾಕೋದು.
ಈಗ ರೈಸ ಬೆಸ್ಟ್ ಬಿಡು.
ಅಣ್ಣ, ಇದು ಮಾಡ್ದ
ಮೊಸರನ್ನ.
ಡ್ರೈ ಫ್ರೂಟ್ ಹಾಕು. ಎದ್ದು ಕುತ್ಕೋ. ಕುತ್ಕೊಮ್ಮ. ನಿಮ್ಮ ಮೊಬೈಲ್ ಅಲ್ಲೇ ಬಿಟ್ಟು ಬಂದ್ಬಿಡು ಗಾಡಿಯಲ್ಲಿ ಬೇರೆ ಹಾಕಿ.
ಮುಂಜಾನಿಂದ ಏನು
Kiss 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 kiss.
ನಾವೇ
ಮಕ್ಕ.
ಸಗಿ ಸಗಿ ಆಯ್ತು, ಅಕ್ಕನ ಕುಂದ್ರಸ್ತಾನ ಸಗಿ. ನಾವು ಹತ್ತದ್ ಬೇಡನ, ನೀ ಕದ ಹಾಕಿದ್ರ ಹೋಗೋಣ. ಊಟ ಆಯ್ತು ನೋಡ್ರಿ ಫ್ರೆಂಡ್ಸು, ಊರಿಗೆ ಹೊಂಟಿವಿ ಈಗ. ಇನ್ನೊಂದು 2 ತಾಸನ ಹೋಗೋದು, ಇನ್ನು 2 ತಾಸು.
1.5 ತಾಸು.
ಹ್ಞೂ, ಬೇಗ ಮಳೆ ಬರಾಕತ್ತೈತಿ ಅಲ್ಲೇ.
ತಗ ಇವನ್ ಬಟ್ಟಲ್.
ಹಾಂ, ವಾಟ್ರ್ ವಾಟ್ರ್.
ಹಾಕು.
ಏ ಏನದು? ನಡಿ ನಡಿ. ಹ್ಞೂ ಯಪ್ಪ, ಕುತ್ಕೊಂಡ್ರಿ ನೋಡ್ರಿ ಗಾಡ್ಯಾಗ.
ನೋಡಿಲ್ಲ,
ಮಳಿ ಬರಾಕತ್ತೈತಿ ಈಗ. ನೆಕ್ಸ್ಟ್
ಊಟ ಮಾತ್ರ ಸೂಪರ್ ಆಗಿತ್ತು.
ಗಾಡಿ ಓಡಿಸ್ತಾ ಇದ್ದಾನೆ.
ಚೆನ್ನಾಗಿತ್ತು ಊಟ.
ಹಾಂ.
ಕಾಣಲ್ಲ.
ಏ ಕೈ.
ಹಾಂ, ಅವ ಹಾಕ್ತಾನಂತ.
ಮನ್ವಿ.
ಹಾಂ, ಹಾಕಿದ ಬಿಡು, ಹಾಕಿದ.
ಮನ್ವಿ.
ಕಾಣ್ತಾನ.
ನೋಡಿಲ್ಲ.
ಹ್ಞೂ,
ನಡಿಪ್ಪ ಈ ಕಡೆ.
ಚಲೋ ಇತ್ತಲ್ಲ ಊಟ?
ಸೂಪರ್.
ಹ್ಞೂ,
ಹೊಟ್ಟೆ ಫುಲ್ ಆಯ್ತು. ಬೆಳಿಗ್ಗೆ ನಾಷ್ಟ, ಬೆಳಿಗ್ಗೆ ನಾಷ್ಟ ಅಷ್ಟೊಂದು
ಎಗ್ ರೈಸ್. ಹ್ಞೂ, ನಮಗೆ ನಮ್ಮ ನವ್ಯ ನಾನು ಉಣ್ತೀವಲ್ಲ, ಹೊಟ್ಟೆ ತುಂಬಲ್ಲ. ಮನ್ಯಾಗಾದ್ರೆ ಹೊಟ್ಟೆ ತುಂಬ ತಿನ್ಬೋದು.
ತುಂಬತೈತಿ. ಹಾಂ.
ಹ್ಞೂ, ಆಕಿಗೆ ತಿನ್ನಿಸಿ ಆಮೇಲೆ ನಾ ತಿಂತೀನಲ್ಲ, ಹೊಟ್ಟೆ ತುಂಬತೈತಿ.
ಹ್ಞೂ,
ಇಲ್ಲಿ ಬಂದಲ್ಲೇ ಆಕಿಗೂ ಹೊಟ್ಟೆ ತುಂಬ ತಿನ್ನಲ್ಲ, ನನಗೂ ಹೊಟ್ಟೆ ತುಂಬ ತಿನ್ನೋಕ್ಕಾಗಲ್ಲ.
ಕರೆಕ್ಟ್.
ನಮ್ಮ ಅದೇ ಹೊಟ್ಟೆ ತುಂಬ. ಆಕಿಗೆ ರುಚಿ ಇದ್ರಷ್ಟೇ ತಿನ್ನೋದು, ಇಲ್ಲಾಂದ್ರೆ.
ರುಚಿ ಇತ್ತು, ನಂಗೆ ಇಷ್ಟ ಆಯ್ತು.
ನನಗೆ ಎಗ್ ರೈಸ್ ಇಷ್ಟ ಆಯ್ತು. ದಾಲು ಅದು ಇಷ್ಟ ಆಗಲಿಲ್ವ.
ಹ್ಞೂ,
ಮೈದಾ ಹಿಟ್ಟಿನ ರೊಟ್ಟಿ,
ಮೈದಾ ಹಿಟ್ಟಲ್ಲೇ ಮಾಡ್ತಾರೆ ಮತ್ತು ಅವನ್ನ.
ರೊಟ್ಟಿನ ಗೋಧಿ ಹಿಟ್ಟಿನ ಮಾಡ್ತಾರೆ.
ಹಾಂ, ಗೋಧಿನೂ ಮಾಡ್ತಾರಾ?
ಹ್ಞೂ, ಎರಡೂ ಮಿಕ್ಸ್ ಮಾಡಿ ಮಾಡ್ತಾರೆ ಒಬ್ಬೊಬ್ರು.
ಹ್ಞೂ
ಮಳೆ ಅಂತೂ ಸ್ಟಾರ್ಟ್ ಆಗೈತಿ.
ಹ್ಞೂ.
ಇಷ್ಟೊತ್ತನ ಮಳೆ ಇದ್ದಿದ್ದಿಲ್ಲ, ಇಲ್ಲಿ ಸ್ಟಾರ್ಟ್ ಆಗೈತಿ ನೋಡ್ರಿ ಮಳೆ. ಇನ್ನು ಸೀದಾ ನಮ್ಮೂರಿಗೆ ಹೋಗೋದು ನೋಡ್ರಿ. ಏನಾರು ಚಾ ಪಾ ಕುಡಿಬೇಕನ್ಸಿದ್ರೆ ನಿಂದ್ರಿಸ್ತಾರಲ್ಲೇ, ಚಾ ಕುಡಿತೀವಿ ಅಷ್ಟೇ. ಏ ನಮಗೆ ಇದನ್ನ ತಂದಿಲ್ಲನ ಅಡ್ಕೆ ಚೀಟ?
ಇಲ್ಲಿ ಅಂಗಡಿನೇ ಇಲ್ಲ.
ಆ
ಜೋರಾಗಿ ಹಾಕು,
ಮತ್ತು ನಿಮಗೆ ಅದೇನ ಅಂತಾರಲ್ಲ, ಹಲೋನ ಏನ ಅಂತಾರಲ್ಲ.
ಹಲೋ.
ಜೋರಾಗಿ ಹಾಕಿ ಜಗ್ಗಿ.
ಹಾಂ, ಅಡ್ಕೆ ಚೀಟು ಬಾಯಾಡ್ಸಕ್ಕ. ಓಕೆ ಫ್ರೆಂಡ್ಸ್, ಮತ್ತು ನಾವು ನೋಡೋಣ, ಎಲ್ಲಾದ್ರೆ ಸ್ಟಾಪ್ ಆದ್ರೆ ಸಿಗ್ತೀವಿ.
ಎಲ್ಲಿ? ಇಲ್ಲ, ಹೋಗ್ಲಿ ಬಿಡು.
ನಾವ್ ಇವಾಗ ಅದು ಚಹಾ ಅದನ್ನೆಲ್ಲ ಕುಡಿದ್ವಿ. ತಡಿಮಾ ಫ್ರೆಂಡ್ಸ್, ನೋಡ್ರಿ ಇವಾಗ ರಾತ್ರಿ ನಮ್ಮಮ್ಮ ಟಮಾಟಿ ಸಾರು ಮಾಡಿದ್ರು.
ಏನು ಕೊಡ್ಲಿ ಸುದ್ದಿ? ಚಮಚ ಕೊಡಲ್ಲ ಅಲ್ಲದ ನೋಡಿ. ಹಾಂ, ಅದ ಕೈ ಇಟ್ಟಿದ್ದಿಲ್ಲ ಈಗ.
ಇಲ್ಲಿ ತಿನ್ನಕ್ಕೆ ಕುಂತಾರೆ ಇವರಿಬ್ರು, ಅಂಕಲು ಮತ್ತು ಅಪ್ಪ.
ಚಮಚ ನೀನು.
ಇಲ್ಲಿ ನಮ್ಮಮ್ಮ ಅಕ್ಕಂಗ ಊಟ ತಗೊಂಡು ಹೊಂಟಾರ. ಇಲ್ಲಿ
ಅನ್ನ ಸಾರಿಲ್ಲ ಐತಿ, ಹಾಕೋರಿ ಇಬ್ರು. ಆ ನಾನು ನವ್ಯಾಗ ಊಟ ಮಾಡಿಸ್ತೀನಿ.
ಟಮಾಟಿ ಸಾರ, ಅನ್ನ, ಟಮಾಟಿ ಸಾರು, ರೊಟ್ಟಿ, ಹಪ್ಪಳ. ಇಲ್ಲಿ ನಮ್ಮ ಅಕ್ಕ ಕುಂತಾಳ, ನಮ್ಮ ಯಕ್ಷಿ ಮುಕ್ಕೊಂಡನ, ನಮ್ಮ ಅಂಟಿ ತಿನ್ನಕ್ಕೆ ಕುಂತಾರೆ. ಹೆಂಗಾಗೈತಿ ಮದೆ ಅಂಟಿ?
ಚಲೋ ಆಗೈತಿ.
ಹ್ಞೂ. ಏ ಬಾ ನೋಡ್ರಿ, ಇವ ಎಲ್ಲರೂ ಮಕ್ಕೊಂಡ್ರಿ ಇಲ್ಲಿ ಊರಾಗ.
ಹಾಕ್ಲಾ?
ಇಲ್ಲಿ ಲಗುನ ಮದೆ ಅಂಟಿ ಮಕ್ಕೊಳೋದು.
ಹಾಕೋತೀಯ?
ಹ್ಞೂ, ಹೊಲಕ್ಕೆ ಹೋಗ್ತಾರಲ್ಲ.
ಒಂದು 8 ಗಂಟೆ, 5 ಗಂಟೆಗೆ ಎದ್ದು ಬಿಡ್ತಾರ, 8 ಗಂಟೆಗೆ ಮಕ್ಕೊಂತಾರ.
ಹ್ಞೂ.
ಚಲೋ ಆಗೈತಾ?
ಹ್ಞೂ, ಚಲೋ ಐತಿ.
ಇಲ್ಲೇ ನಾವೇನ್ ಇಲ್ಲಿ ಕುಂದ್ರಿಸಿದ್ರ ಹಾಕಿಲ್ಲ. ಆಕಿನೆಲ್ಲ ಹತ್ತ ತಿನ್ನಲ್ಲ.